Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ಕೋತಾ ಇದ್ದೀನಿ. ನನ್ನ ವೀಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ಬಂದು ಮಾಮನ ಮನೇಲಿ ಹಬ್ಬಕ್ಕೆ ಹೋಗಿದ್ವಲ್ಲ, ಅದನ್ನು ಶೇರ್ ಮಾಡ್ಕೋತಾ ಇದ್ದೀನಿ ಲಾಂಗ್ ವೀಡಿಯೋನ. ಇದು ಮುಂಚೆನೇ ನಾನು ಮಿನಿ ಲಾಗ್ನ ಅಪ್ಲೋಡ್ ಮಾಡಿದ್ದೆ. ಇವಾಗ ಹಾಗೆ ರಾ ವಾಯ್ಸ್ನ ಹಾಕ್ತೀನಿ, ನೋಡ್ಬೋದು.
ಮನ್ಸಿಂದು
ಅಲ್ಲಿ ಅರ್ಥಕ ಇರ್ತದೆ ನೋಡ್ಕತ್ತದೆ.
ನಾನು ಇರ್ತೀನಿ ಮನ್ಸು.
ಅಲ್ಲಿ ಎತ್ಕೊಳಕ್ ಮನ್ಸು.
ಹಾ ಹಿತಿಕ್ಷು.
ಕರುಣ ಬಂದ್ಮೇಲೆ ಒಂದು ಸಮಾಧಾನ ಆಗಿ ದಿಂಬಾಯ್ಕ ಮನಿಕೊಂಡ್ಬಿಟ್ಟಿದೆ ನಾನು.
ಹ್ಞೂ. ಏ ಥೂ.
ಏ ಸಾರಿ, ನನ್ ಬರ್ತದೆ ಅಂತ ನಿಮ್ಗೆ ಗೊತ್ತಿಲ್ಲ.
ಬಾ ಬಾ.
ಅಂದ ಮೇಲೆ ಎಷ್ಟು ಬಿರು ಕೆಲಸ ಮಾಡಿದೀನಿ ಗೊತ್ತಾ ನಾನು?
ನಮ್ಮ ಮನೇಲಿ ಸ್ವಲ್ಪ ವಾಯ್ಸ್ ಎಲ್ರಿಗೂ ಜಾಸ್ತಿ, ಹಾಗಾಗಿ ಎಲ್ಲರೂ ಜೋರು ಜೋರಾಗೆ ಮಾತಾಡ್ತೀವಿ ಒಟ್ಟಿಗೆ ಸೇರ್ಕೊಂಬಿಟ್ರೆ.
ದೊಡ್ಡ ಅಲ್ಲೋಡೆ ಬರ್ತಾ ಇಲ್ವೇನೆ ನೋಡೆ ಅಲ್ಲಿ ಅಂತೆ.
ನಮ್ಮ ಮನೆ ಜನ ನೋಡಿ, ಅವಳ ಊರ್ ಜನ ಹೋದಂಗ್ ಹೋಗ್ತಾರೆ, ಮಕ ಕಾಣ್ತಾ ಇಲ್ಲ.
ಹೀಗಾಗಿ ಊರಿನ ಕುರ್ಜ್ ಅಂತ ಹೋಗುತ್ತೆ. ಹಳೂರಮ್ಮನ ಜಾತ್ರೆ ಅಂದ್ರೆ ಹದಿನೈದು ಊರು ಸೇರಿ ಮಾಡುವಂಥದ್ದು. ಒಂದೊಂದು ಊರಲ್ಲೂ ಈ ಥರ ಕುರ್ಜನ್ನ ರೆಡಿ ಮಾಡಿ ಕರ್ ತೊಗೊಂಡು ಹೋಗ್ತಾರೆ ಅಲ್ಲಿಗೆ. ನಂತರ ಅದಕ್ಕೆ ಆರತಿನ ಬೆಳಗ್ಗೆ ಅದು ಊರಿಂದ ಹೋಗುವಂಥದ್ದು ಹಳೆ ಊರಿಗೆ. ಹಾಗೆ ಈ ಊರಲ್ಲೂ ಕೂಡ ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ, ನೋಡ್ಬೋದು. ನಾವು ಕೂಡ ಎಲ್ಲ ಪೂಜೆ ಎಲ್ಲ ಮಾಡಿದ್ವಿ. ಎಲ್ಲ ಹೊಸ ಮುಖಗಳು ಅನ್ನಿಸ್ತಾಯಿತ್ತು. ನಾನು ಚಿಕ್ಕ ಹುಡುಗಿನಲ್ಲಿದ್ದಾಗ ಎಲ್ಲರೂ ಪರಿಚಯ ಇದ್ದರು. ಇವಾಗ ಅಷ್ಟು ಯಾರೂ ಮುಖ ಪರಿಚಯ ಎಲ್ಲ ದೊಡ್ಡ ದೊಡ್ಡವ್ರು ಆಗ್ಬಿಟ್ಟಿದ್ದಾರಲ್ಲ, ಅಷ್ಟು ಗೊತ್ತಾಗಲ್ಲ. ಒಂಥರ ಖುಷಿ ಅನಿಸುತ್ತೆ, ಎಲ್ಲರೂ ಕೂಡ ಮಾತಾಡಿಸ್ತಾರೆ, ಅದು ಒಂಥರ ಖುಷಿ ಅನಿಸುತ್ತೆ ನನಗೆ. ಇವಾಗ ಕುರ್ಜು ಕೂಡ ಹೋಗೋದಕ್ಕೆ ಅಂದರೆ ಹಳೆ ಊರಿಗೆ ಹೋಗೋದಕ್ಕೆಲ್ಲ ರೆಡಿ ಆಯಿತು. ನಾವು ಕೂಡ ಅದನ್ನೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಜಾತ್ರೆಗೆ ಹೋಗೋದಕ್ಕೆ ರೆಡಿ ಆಗ್ತಾಯಿದ್ವಿ. ನಾವು ಈ ವರ್ಷ ನಮ್ಮ ಮಾಮ ಈ ಆಟೋ ತೊಗೊಂಡ್ವಿ, ಇದರಲ್ಲೇ ಹೋಗ್ಬಿಡೋಣ ಚೆನ್ನಾಗಿರುತ್ತೆ ಅಂತೇಳಿ ಆ ಆಟೋಗಳನ್ನೆಲ್ಲ ನಿಲ್ಲಿಸ್ಬಿಟ್ಟು ಇದೇ ಆಟೋದಲ್ಲಿ ಹೊರಟ್ವಿ. ಎಲ್ಲ ಎಕ್ಸ್ಪೀರಿಯೆನ್ಸ್ ಅಂತೂ ಮಸ್ತಾಗಿರುತ್ತೆ. ನಾವಂತೂ ಎಲ್ಲ ಒಟ್ಟಿಗೆ ಸೇರೋದು ಎಲ್ಲ ಫನ್ನಿ ಅಂತಲೇ ಹೇಳ್ಬೋದು.
ಸಾಕಾಗಲ್ಲಂತೆ, ಕಾರು ಬೇಕಾಗ್ತದೆ. ಹ್ಞೂ, ನಿಮ್ಮ ಮಗಂಗೆ ಫೋನ್ ಮಾಡ್ತೀನಿ ಬೆಳಗ್ಗೆ ಬನ್ರಪ್ಪ. ಹ್ಞೂ, ಆಯ್ತು.
ಇವಾಗ ದೇವಸ್ಥಾನದ ಹತ್ರನೂ ಕೂಡ ಬಂದ್ವಿ. ಅಲ್ಲೇ ಹಿಂದೆನೇ ಪಾರ್ಕ್ ಮಾಡೋಕ್ಕೆ ಬಿಡ್ತಾರೆ, ಒಳಗಡೆ ಗಾಡಿಗಳನ್ನೆಲ್ಲ ಬಿಡಲ್ಲ. ಪಾರ್ಕ್ ಮಾಡಿಬಿಟ್ಟು ನಾವೆಲ್ಲರೂ ಕೂಡ ನಡ್ಕೊಂಡು ಹೋಗ್ತಾ ಇದ್ದೀವಿ ಈ ಥರದ ಜಾತ್ರೆಗೆ ಅಂತೇಳಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ಎಲ್ಲನೂ ಕೂಡ. ಹಾಗೆ ದೇವ್ರ ಮೆರವಣಿಗೆಗಳಂತೂ ಮಸ್ತಾಗಿತ್ತು. ನಾವು ಬಂದು ಕುರ್ಜಂತೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಹಾಗೆ ಪ್ರಸಾದನೂ ಕೂಡ ಕೊಡ್ತಾಯಿದ್ರು. ನಾವು ಇಷ್ಟು ವರ್ಷದಲ್ಲಿ ಇದೇ ಫಸ್ಟ್ ಟೈಮ್ ಅನಿಸುತ್ತೆ ಪ್ರಸಾದನ ತಿಂದಿದ್ದು. ಅಲ್ಲಿ ಎಲ್ಲನೂ ಅನ್ನದಾನ ಎಲ್ಲ ಮಾಡ್ತಿರ್ತಾರಲ್ಲ, ಮಾಡ್ತಾಯಿದ್ರು ಅಂತ ಕರಿತಾಯಿದ್ರು ಅಂತ ನಾವು ಎಲ್ಲರೂ ಹೋಗಿ ಚೆನ್ನಾಗಿತ್ತು ಪಲಾವ್ ಊಟ ಮಾಡಿಕೊಂಡು. ನಂತರ ಕುರ್ಜು ಈ ಥರ ಕುರ್ಜುಗಳು ಬರುತ್ತೆ ಹದಿನೈದು ಊರಿಂದನೂ. ಇದು ಮೇಯ್ನ್ ಕುರ್ಜು ಹಳೆ ಊರ್ದು. ತುಂಬ ಚೆನ್ನಾಗಿ ಮಾಡಿದರು ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ಆಟ ಆಡೋದಕ್ಕೆ ಅಂತ ಎಲ್ಲ ಬಂದ್ವಿ. ಮಕ್ಳುಗಳನ್ನ ಕೂಡ ಆಟ ಆಡ್ಸಿದ್ವಿ. ನನ್ನ ಮಗಳಂತೂ ಒಂದು ಒಂದು ರೌಂಡ್ ಬರೋಷ್ಟರಲ್ಲಿ ಸುಸ್ತಾಗಿ ಬಡ್ಕೊಂಬಿಟ್ಲು. ಹಾಗೆ ಸ್ಟಾಪ್ ಮಾಡಿಸ್ಬಿಟ್ಟು ಅವಳನ್ನ ಇಳಿಸ್ಕೊಂಡು ಚಿರಾಗ್ ಮಾತ್ರ ಮಸ್ತಾಗಿ ಆಟ ಆಡ್ದ ಅಂತಲೇ ಹೇಳ್ಬೋದು. ಏನು ಆಟ ಆಡೋದು, ಎಲ್ಲ ಹಂಡ್ರೆಡ್ ರುಪೀಸ್ ಒಂದು ರೌಂಡ್ ಎರಡು ರೌಂಡ್ ಬರುತ್ತೆ, ಅದಕ್ಕೆ ಹಂಡ್ರೆಡ್ ರುಪೀಸ್ ಅಂತ ಹೇಳ್ತಾರೆ.
ದುಡ್ಡಂದ್ರೇ ಅಷ್ಟು ದುಡ್ಡು ಇರಬೇಕು ಅಷ್ಟೇ ಜಾತ್ರೆ ಒಳಗಡೆ ಹೋಗಬೇಕು ಅಂದರೆ. ಇವಾಗ ದೇವ್ರಿಗೆ ಮೆರವಣಿಗೆ ಎಲ್ಲನೂ ಕೂಡ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಹಾಗೆ ನಾನು ನಿಮಗೆ ರಾ ವಾಯ್ಸ್ನ ಹಾಕ್ತೀನಿ, ನಾನು ಯಾವುದೇ ರೀತಿ ವಾಯ್ಸ್ ಓವರ್ ಕೊಡಲ್ಲ, ನೋಡ್ಬೋದು. ಇವಾಗ ನೋಡಿದ್ರಲ್ಲ, ದೇವ್ರ ಮೆರವಣಿಗೆ ಎಲ್ಲ ಆದಮೇಲೆ ಈ ಥರ ಆರತಿನ ತೊಗೊಂಡು ಹೋಗ್ತಾಯಿದ್ರು. ನಾವು ಊರಲ್ಲಿ ಅಲ್ಲಿ ಮಾಡಿದ್ವಲ್ಲ, ಅದೇ ಥರನೇ ಇಲ್ಲಿ ಹಳೆ ಊರವರೆಲ್ಲ ಮಾಡ್ತಾರೆ. ತುಂಬ ಚೆನ್ನಾಗಿ ಮಾಡಿದರು ಅಲಂಕಾರ ಎಲ್ಲನೂ ಕೂಡ ಆರತಿಗಳಿಗೂ. ಇವಾಗ ಹುಲಿಯೂರಮ್ಮ ದೇವಿ ಜಾತ್ರಾ ಮಹೋತ್ಸವ ಅಂತ ಮುಂದೆಗಡೆ ಹೂವಿನಿಂದನೂ ಅಲಂಕಾರ ಎಲ್ಲ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನಂತರ ಜಾತ್ರೆ ಒಳಗಡೆ ಬಂದು ಜಾತ್ರೆಲಿ ಏನು ತಗೊಳ್ಳೋಕೆ ಹೋಗಲಿಲ್ಲ ನಾನು. ಹಾಗೆ ಮಕ್ಳಿಗೂ ಸ್ವಲ್ಪ ಆಟ ಸಾಮಾನ ಕೊಡಿಸ್ಕೊಂಡು ಅಷ್ಟೇ ಮನೆಗೆ ಬಂದ್ಬಿಟ್ವಿ ಬೇಗ. ಮನೆಗೆ ಬಂದು ಮಲ್ಕೊಂಡು ಬೆಳಗ್ಗೆ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹೀಗೆ ಎದ್ದ ತಕ್ಷಣ ನಮ್ಮ ಆಂಟಿ ಹಾಗೆ ನಮ್ಮ ಮಾಮ ನನ್ನ ತಮ್ಮದಿರೆಲ್ಲ ಹೋಗಿ ಇಲ್ಲಿ ಮುನಿಯಪ್ಪನಿಗೆ ಮರಿ ಕಟ್ಕೊಂಬರೋಕ್ಕೆ ಅಂತ ಹೋಗಿದ್ರು. ಬೆಳಗ್ಗೆ ಬೇಗನೆ ಪೂಜೆ ಮಾಡಿಬಿಟ್ವಿ ಅಂತಲೇ ಹೇಳ್ಬೋದು. ಪೂಜೆ ಮಾಡಿ ಮರಿ ಕಟ್ಕೊಂಡು ಬಂದರು. ನಮ್ಮ ಮನೇಲಿ ಯಾವಾಗಲೂ ಅಷ್ಟೇ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಅಷ್ಟರಲ್ಲಿ ಅಡುಗೆ ಎಲ್ಲ ಆಗೋಗ್ಬಿಟ್ಟಿರುತ್ತೆ. ಇವಾಗಲೂ ಅಷ್ಟೇ ನಮ್ಮ ಆಂಟಿಯವರೆಲ್ಲ ಇಲ್ಲೆಲ್ಲ ಮರಿ ಕಡಿದು ಕಡಿಯೋದಕ್ಕೆ ಪೂಜೆ ಎಲ್ಲ ಮಾಡ್ತಾಯಿದ್ದಾರೆ. ನಾನು ಮರಿ ಕಡಿಯೋದೇನು ವೀಡಿಯೋನ ಹಾಕ್ತಾಯಿಲ್ಲ, ಬರೀ ಪೂಜೆ ಮಾಡೋದು ಮಾತ್ರ ಹಾಕ್ತೀನಿ, ನೋಡ್ಬೋದು. ಇವಾಗ ಹಾಗೆ ಅದು ಏನು ಕರ್ ಮರಿನೇ ಆಗಲಿ ಕೋಳಿನೇ ಆಗಲಿ ಈ ಥರ ಎಲ್ಲ ಪೂಜೆ ಮಾಡಿ ಅದಕ್ಕೆ ಸ್ವಲ್ಪ ನೀರನ್ನ ಚುಮ್ಮಿಸ್ಬೇಕು. ಅದು ಅದ್ರಿದ್ರೆ ಅದಕ್ಕೆ ತೃಪ್ತಿಯಾಗಿದೆ, ಕಡಿಬೋದು ಅನ್ನೋದು ಒಂದು ನಂಬಿಕೆ. ಅದೇ ರೀತಿ ಹೂವು ಎಲ್ಲ ಹಾಕಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಅದಕ್ಕೆ ನೀರನ್ನು ಹಾಕಿ ಆರತಿ ಎಲ್ಲ ಬೆಳಗಿ ನಂತರ ನಾವು ಮರಿನ ಕಡಿಯೋ ಅಂಥದ್ದು. ಇವಾಗ ನಮ್ಮ ಆಂಟಿ ಎಲ್ಲನೂ ಕೂಡ ಪೂಜೆ ಮಾಡಿ ನಮ್ಮ ಮಾಮ ನಮ್ಮ ಆಂಟಿ ನನ್ನ ತಮ್ಮದಿರೆಲ್ಲನೂ ಕೂಡ ಬೆಳಗ್ಗೆನೇ ಹೋಗಿ ಮರಿನೆಲ್ಲ ಕಟ್ ಮಾಡಿಕೊಂಡು ಬಂದರು. ಬಂದು ನಂತರ ಎಲ್ಲನೂ ಹಚ್ಚಿ ಇಟ್ಕೋತಾಯಿದ್ರು. ಅಂದರೆ ಅಡುಗೆ ಮಾಡೋದಕ್ಕೆಲ್ಲ ಹಚ್ಚಿಟ್ಕೋತಾಯಿದ್ರು. ನಾವು ಹೋಗಿ ಎಲ್ಲ ಒಂದು ಏಳರಿಂದ ಎಂಟು ದೇವ್ರುಗಳಿದ್ದಾವೆ, ಅವಕ್ಕೆಲ್ಲ ಪೂಜೆ ಮಾಡ್ಕೊಂಬರ್ಬೇಕು ಊರೊಳಗಡೆ. ಹಾಗಾಗಿ ನಾನು ನನ್ನ ತಂಗಿ ಹೊರಟ್ವಿ.
ಹ್ಮ್
ಗೋಣಿಚೀಲ ಬ್ಯಾಗ್ ತಗೊಂಡೋಗ್ರೆ ಪೂಜೆ ಮಾಡ್ಬಿಟ್ಟು ಕೊಡಕ್ಕೆ.
ಓಯ್ ಓಯ್, ಏನ್ ಅನ್ಕೊಂಡಿದ್ಯಾ ಅದನ್ನ?
ಇಲ್ಲ ಮಾಡಿ.
ಏ ಏಯ್, ಆಟೋ ಲಿವರ್ರ
ಲಿವರ್
ಅವಳು ಹೆಂಗ್ ಮಾಡ್ತಾವಳು ನೋಡು.
ಫಸ್ಟು ಗಂಗಮ್ಮನ ಮಾಡಬೇಕು. ಹೋದ ವರ್ಷ ನಾವು ಆ ತ ಆ ಲಾಸ್ಟ್ ತಡಿಯಲ್ಲಿ ಮಾಡಿದ್ವಿ. ಆ ಕಡೆಯಿಂದ ಬಂದರೆ ನಮ್ಗೆ ಅಲ್ಲಿ ಸಿಗುತ್ತೆ. ಹಾಗಾಗಿ ಅದನ್ನು ಇಲ್ಲೇ ಮಾಡ್ತಾಯಿದ್ರು ಎಲ್ಲರೂ, ಇಲ್ಲೇ ಮಾಡಿ ಅಂದರು ಅಂತೇಳಿ ನಾವು ಅಲ್ಲಿ ನೆಲ್ಲಿ ಹತ್ರನೇ ಮಾಡಿಬಿಟ್ಟು ನಂತರ ಇಲ್ಲೆಲ್ಲ ಒಂದು ಇಲ್ಲೆಲ್ಲ ದೇವಸ್ಥಾನಗಳಿದೆ. ಬಸವಣ್ಣ, ಹನುಮಂತರಾಯ, ಮಾರಮ್ಮ, ಹುಚ್ಚಮ್ಮ, ಕುರ್ಜು ಒಂದು ಹಾಗೆಯೇ ಇನ್ನೂ ಹಲ್ವಾರು ದೇವರುಗಳಿದೆ, ಒಂದು ಏಳರಿಂದ ಎಂಟು. ಅಲ್ಲೆಲ್ಲನೂ ಕೂಡ ಪೂಜೆ ಮುಗಿಸ್ಕೊಂಡ್ವಿ. ನಾನು ನನ್ನ ತಂಗಿ ಇಬ್ಬರೂ ಕೂಡ ಮಾಡಿಕೊಂಡು, ನನ್ನ ಮಗಳೂ ಜೊತೇಲಿ ಬಂದಿದ್ಲು, ಅವಳನ್ನೂ ಕೂಡ ಕರ್ಕೊಂಡೋಗಿದ್ವಿ. ಅವಳೇ ಬರ್ತೀನಿ ಅಂತ ಹಠ ಮಾಡಿ ಬಂದಿದ್ಲು, ಅವಳನ್ನೂ ಕೂಡ ಕರ್ಕೊಂಡೋಗಿ ಪೂಜೆ ಮುಗಿಸ್ಕೊಂಡು. ಹಾಗೆ ಇದು ನೋಡ್ಬೋದು ನೀವು, ಇದು ನಾವು ಹಳೆ ಮನೆ, ಹೋದ ವರ್ಷದಲ್ಲಿ ಈ ಈ ಮನೇಲೇ ಮಾಡಿದಂಥದ್ದು. ಒಂಥರ ಮೆಮೊರಿ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ನನಗೆ. ನಾನು ಪರ್ಸ್ನಲಿ ತುಂಬ ಚಿಕ್ಕದ್ರಿಂದನೂ ಕೂಡ ನಾನು ಇಲ್ಲೇ ಬೆಳೆದಿದ್ರಿಂದ ಇದೇ ರೋಡು, ಈ ದೇವಸ್ಥಾನ, ಇಲ್ಲೇ ಇರ್ತಾಯಿದ್ವಿ, ಇದೇ ಪ್ರಪಂಚ ಆಗಿತ್ತು. ಒಂಥರ ಖುಷಿ ಆಗುತ್ತೆ. ಈ ಇಲ್ಲಿ ಈ ಮನೇಲಿ ಕೊಡೋ ಖುಷಿ ಬೇರೆ ಮನೇಲಿ ಕೊಡೋಲ್ಲ ಅಂತಲೇ ಹೇಳ್ಬೋದು. ಏನೂ ಮಾಡೋಕ್ಕಾಗಲ್ಲ, ಜನ್ರೇಷನ್ ಚೇಂಜ್ ಆದಂಗೆ ನಾವು ಕೂಡ ಚೇಂಜ್ ಆಗ್ತಾ ಇರಬೇಕು.
ಈಗ ಫೈನಲಿ
ಎಲ್ಲ ದೇವ್ರುಗಳ್ನು ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಎಲ್ಲ ಮಟನ್ ಎಲ್ಲ ಕಟ್ ಮಾಡ್ತಾ ಇದ್ದಾರೆ ನೋಡ್ಬೋದು.
ನಾನು ಮಾಡಿದಾಗೆಲ್ಲ ಬರೀ ನನ್ನ ಹತ್ರ ಬರುತ್ತೆ.
ನೀನು ಯಾವಾಗ ಮಾಡಿದ್ದಪ್ಪ? ಅಲ್ಲಿ ತಗೊಂಡೋಗಿ ಅದು ಊ ಮನೇಲಿ.
ನನ್ನ ಮನೇಲಿ ಎಲ್ಲಿ ತಗೊಂಡೋಗಿ? ನಮ್ಮ ಮನೇಲಿ ಮೀನ್ ಸಾರೇ ಮಾಡಲ್ಲ ಕಣೆ, ಬರೀ ಕಬಾಬು.
ಹಾಂ, ಏನಪ್ಪ? ಓಹೋ ಹೋ, ಇತಿಕ್ಷು ಅವನೇನೋ ನಾಯಿ ಮರಿ ಹಿಡ್ಕೊಂಡು ಆಡ್ತಾವನಂತ ಬಾ, ಅವ್ನ ಕತೆನೇ ಇಲ್ಲ ಅವನು.
ಅಲ್ಲೇ ಅಲ್ಲೇ ಜಾಗ
ಅಕ್ಕ, ಈರುಳ್ಳಿ ಶುಂಠಿ ಬೆಳ್ಳುಳ್ಳಿ ಎಲ್ಲ ಒಂದೇ ಥರ ಪೇಸ್ಟ ನಿಂದು?
ಒಟ್ಟಿಗೆ ಹಾಕ್ಬಿಡ್ತೀನಿ. ತಿರ್ತಿರ್ಗಿ ಯಾರ
ನಮ್ಮ ಮನೇಲಿ ಮತ್ತೆ ಬೇರೆ ಬೇರೆ ಮಾಡಿಸ್ತಾರೆ. ನಮ್ಮ ಮನೇಲೆಲ್ಲ ಬೇರೆ ಬೇರೆ.
ಅಯ್ಯ, ಬೇರೆ ಬೇರೆನೆ ಮಾಡ್ತೀವಿ ನಾವು.
ಹಾಂ,
ನಾವೀಗ ಎರಡು ವರ್ಷದ ಹಿಂಗೆ ರೊಟ್ಟೆ ಹಾಕಿ ರುಬ್ಬಿಡ್ತೀನಿ. ಅದು ಇಷ್ಟು ಮಿಕ್ತದೆ, ಇಷ್ಟು ಮಿಕ್ತದೆ, ಆಚೆ ಹೋಗ್ತೀವಿ, ಹೊಟ್ಟೆ ಉರಿತದೆ. ಇದಾದ್ರೆ ಎಕ್ಸ್ಟ್ರಾ ಆಯ್ತು ಅಂದ್ರೆ ಚಿಕನ್ ಕಾಯ್ಕೋತೀವಿ, ಕೊಳ್ಗೊಟ್ಟಿ ಕಾಯ್ಕೋತೀವಿ, ಸಾಂಬಾರ್ ಹಾಕ್ತೀವಿ, ಸರಿ ಆಯ್ತದೆ. ಅದಾದ್ರೆ ಇಷ್ಟು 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 ಹಾಕ್ಬಿಟ್ಟು ಹದಿನೈದು ಕೆಜಿ ಮಟನ್.
ಎಷ್ಟು ಕೆ ಜಿ ಇದು? ಎಷ್ಟು ಕೆ ಜಿ? ಹದಿನೈದಕ್ಕೆ. ಇದೇನು ಲೆಕ್ಕ ಇಲ್ಲ ಅಲ್ವಾ, ಎಷ್ಟಾರು ಹಾಕೋಬೋದು. ಹಾಂ,
ಮಟನ್ ಸಾರಿಗೆ ಈರುಳ್ಳಿ
ಖಾರ ಬಿಡಂಗಾರೆ,
ಸಾಕೇನೆ?
ಖಾರ ನೋಡ್ಕೊಂಡು ಹಾಕು.
ಪೆಪ್ಪರ್ ಪೌಡರ್ ಬೇರೆ ಹಾಕ್ತೀಯ?
ತೀರಾ ತೀರಾ ಖಾರ ಬೇಡ.
ಈರುಳ್ಳಿ ಶುಂಠಿ ಹಾಕು, ಈರುಳ್ಳಿ ಶುಂಠಿ ಹಾಕು. ಏ, ಖಾರ ಬೇಡ ಕಣೆ ಜಾಸ್ತಿ.
ಹಾಂ, ಸಣ್ಣ ಕೊಡಿಯಪ್ಪ, ಅವು ಬೇಯಲ್ಲ ಆಮೇಲೆ. ಹಾಂ, ಅಷ್ಟು ಹೊಡಿ ದೇರ್ಜಿ, ಸಾಕು. ಹಾಂ, ತೊಳಿಬೇಕು ಇನ್ನೊಂದ್ಸಲ ದೇರ್ಜ, ಚೆನ್ನಾಗಿ ತೊಳ್ಕೊಟ್ಬಿಡು.
ನಾನು ಅದನ್ನೇ ಹೇಳಿದ್ ತೊಳಿಬೇಕು.
ಅದೇ ತೊಳ್ಕೊಟ್ಬಿಡು ಒಂದ್ಸಲ, ಏನಾಗಲ್ಲ.
ಈಗೆಲ್ಲ ಒಂದು ಕಡೆ ಅಡುಗೆಗೆಲ್ಲ ಮಾಡ್ತಾಯಿದ್ರು. ನಾವು ಬರೋ ಅಷ್ಟರಲ್ಲಿ ಆಗಲೇ ಒಗ್ಗರಣೆಗೆಲ್ಲ ಹಾಕಿದ್ರು. ಇವಾಗ ನಾನಿಲ್ಲಿ ಬೆಳ್ಳುಳ್ಳಿ ಕಬಾಬ್ ಮಾಡೋಕ್ಕೆ ಅಂತೇಳಿ ನನ್ನ ತಮ್ಮನ ಹತ್ರ ಚಿಕನ್ ಕಟ್ ಮಾಡಿಸ್ತಾ ಇದ್ದೀನಿ. ಮೀಡಿಯಮ್ ಸೈಜಲ್ಲಿ ತೀರಾ ದಪ್ಪ ಆದರೆ ಬೇಯಲ್ಲ ಅಂತೇಳಿ ಚಿಕನ್ನ ಕಟ್ ಮಾಡೋಕ್ಕೆ ಹೇಳಿದೆ, ಅವನು ಕೂಡ ಕಟ್ ಮಾಡಿಕೊಡ್ತಾ ಇದ್ದಾನೆ. ಇವಾಗ ಒಂದು ಸೈಡಲ್ಲಿ ಎಲ್ಲನೂ ಕೂಡ ಮಾಡ್ಕೋತಾಯಿದ್ರು. ಫಸ್ಟು ಚಿಕನ್ ಫ್ರೈ ಮಾಡಿಬಿಟ್ಟು ಆಮೇಲೆ ಸಾಂಬಾರೆಲ್ಲ ಇಡೋಣ ಅಂತೇಳಿ ಮಾಡ್ತಾಯಿದ್ರು ನಮ್ಮ ಆಂಟಿ.
ಹಾ, ಖಾರ ಪುಡಿ ಹಾಕಿ ಖಾರ ಮಾಡ್ತಾರೆ ಇವ್ರು. ಖಾರ ಮಾಡ್ಬೇಡ.
ಲೋ,
ಹಸಿಮೆಣ್ಸಿನ್ಕಾಯಿ ಜಾಸ್ತಿ.
ಮೆಣಸು ಕಾಳ, ಮೆಣಸಿನ್ಕಾಯಿ
ಹಾಕ ಹಾಕ, ಒಳಗೆ ಮಿಕ್ಸ್ ಮಾಡು.
ಯಾಕ್ರಿ ಅದು? ಒಂದ್ ಸ್ಪೂನ್ ಕೊಡ್ರಿ ಇಲ್ಲಿ, ಹೇಳ್ತೀನಿ. ಖುಷಿ, ಒಂದ್ ಸ್ಪೂನ್ ಎತ್ಕೊಂಡ್ ಬರಲಿ. ಬಸ್ ಹತ್ತಿಸ್ತೇನ ಅವಳನ್ನ.
ಏ, ಮಟನ್ನು ಚೆನ್ನಾಗಿ ಬೇಯಿಸ್ಬೇಕು.
ನಾಳೆ ನಾಲ್ಕು ಸ್ಕೂಲ್ಗೆ ಹೋಗೋಳಲ್ಲ, ಬಸ್ ಹತ್ತಿಸ್ತಾ ಅಂತ.
ಏನಂತಪ್ಪ?
ನಾನು ಹಂಗೆ ಟ್ರೈ ಮಾಡಿದೆ, ಎತ್ಕೊಳಕ್ ಆಗ್ಲಿಲ್ಲ ಅದಕ್ಕೆ.
ಗರಂ ಮಸಾಲ ತಗೊಂಬರೋಣ.
ಗರಂ ಮಸಾಲ, ಧನಿಯಾ ಪುಡಿ.
ಬೆಂದದಂತ ನೋಡಕ್ಕ, ಇಷ್ಟು ಬೇಗ.
ಇವಾಗ ಫೈನಲಿ ನಾನು ಬೆಳ್ಳುಳ್ಳಿ ಕಬಾಬ್ಗೆ ಅಂತೇಳಿ ಕಲಸು ಕೂಡ ಇಟ್ಟಿದ್ದೆ. ಹಾಗೆ ನನ್ನ ತಮ್ಮವರು ಫಿಶ್ ಕಬಾಬ್ ಮಾಡ್ತೀನಿ ಅಂತ ಫಿಶ್ ಕೂಡ ಕಲಸಿಟ್ಟಿದ್ರು. ಮೊಟ್ಟೆ ಎಲ್ಲ ಬಿಡಿಸಿದ್ವಿ, ಈರುಳ್ಳಿ ಸೌತೆಕಾಯಿ ಎಲ್ಲ ಹೆಚ್ಚಾಗಿತ್ತು. ಸಾಂಬಾರು ಕೂಡ ಕುದೀತಾ ಇತ್ತು ಒಂದು ಸೈಡಲ್ಲಿ. ಇನ್ನು ಅನ್ನ ಮುದ್ದೆ ಎಲ್ಲನೂ ಕೂಡ ಮಾಡ್ಕೋಬೇಕಿತ್ತು ಅಷ್ಟೇ. ಚಿಕನ್ನು ಪಲ್ಯ ಎಲ್ಲ ಕೂಡ ಆಗಿತ್ತು. ಒಂದೊಂದು ಕೆಲಸ ಅಂದರೆ ಬೇಗನೆ ಆಗ್ಬಿಡುತ್ತೆ ಅಂತಲೇ ಹೇಳ್ಬೋದು. ಇವಾಗ ನೋಡ್ಬೋದು ಇಲ್ಲಿ ಕಬಾಬ್ ಕೂಡ ಹಾಕ್ತಾಯಿದ್ರು. ಹಾಗೆ ನನ್ನ ತಮ್ಮ ಹೋದ, ನಾನೇ ಹಾಕ್ತೀನಿ ಅಂತೇಳಿ ಹಾಕಕ್ಕೆ ಕೂತ್ಕೊಂಡೆ. ನಂತರ ಇಲ್ಲಿ ಕಬಾಬ್ ಬೇಯ್ತಾಯಿತ್ತು. ಇವಾಗ ಕಳ್ಗೋಟಿ ಪಲ್ಯ, ಕಾಳುಗೊಜ್ಜು, ಹಾಗೆಯೇ chicken fry, chicken fry chops ಅಂತಲೇ ಹೇಳ್ಬೋದು, ಮಟನ್ ಸಾಂಬಾರು. ಸ್ವಲ್ಪ ಸ್ವಲ್ಪ ಎತ್ತಿಟ್ಬಿಡ್ತೀವಿ ಯಾವಾಗಲೂ ಅಷ್ಟೇ, ಯಾಕಂದರೆ ಕೈಯಾಡಿ ಕೈಯಾಡಿ ಹಾಳಾಗ್ಬಿಡುತ್ತೆ ಅಂತೇಳಿ. ಬೇಕಿದ್ದರೆ ಒಳಗಡೆಯಿಂದ ತೊಗೋಬೋದು. ಹಾಗಾಗಿ ಮಟನ್ ಸಾಂಬಾರಂತೂ ಮಸ್ತಾಗಿತ್ತು, ಸಕ್ಕತ್ತಾಗಿತ್ತು ಟೇಸ್ಟ್ ಅಂತೂ. ಅನ್ನ, ಮುದ್ದೆ, ಮೊಟ್ಟೆ, ಹಾಗೆ ಕಬಾಬು, ಈರುಳ್ಳಿ, ಸೌತೆಕಾಯಿ ಎಲ್ಲ ರೆಡಿಯಾಗಿತ್ತು. ಅಡುಗೆ ಕೂಡ ಫುಲ್ ರೆಡಿ ಆಯಿತು ಅಂತಲೇ ಹೇಳ್ಬೋದು. ಇದೆಲ್ಲ ಅಡುಗೆ ಎಲ್ಲ ಮುಗಿಸ್ಕೊಂಡು ಹಾಗೆ ಟೇಬಲೆಲ್ಲ ಹಾಕ್ತಾಯಿದ್ರು ಇವರು. ನಾವು ಅಷ್ಟರಲ್ಲಿ ಮುನಿಯಪ್ಪನಿಗೆ ಮಾಡ್ಕೊಂಬಂದ್ಬಿಡೋಣ ಅಂತೇಳಿ ನಾನು, ನಮ್ಮ ಆಂಟಿ, ನನ್ನ ತಮ್ಮವರು ಎಲ್ಲ ಹೊರಟ್ವಿ. ಅವರು ಈ ಟೇಬಲ್ ಬೇ ಲೇಟಾಗಿ ಹಾಕಿರೋದು, ನಾವು ಬೆಳಿಗ್ಗೆ ಬೇಗನೆ ಹೋಗಿದ್ವಿ ಮುನಿಯಪ್ಪನ ಮಾಡೋದಕ್ಕೆ. ಆಮೇಲೆ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡಿದ್ದೀನಿ, ಸಾರಿ. ಫಸ್ಟ್ ಇದು ಬರುತ್ತೆ, ನಂತರ ಟೇಬಲ್ ಹಾಕಿದ್ದು. ಇವಾಗ ಮುನಿಯಪ್ಪನ ಮಾಡ್ಕೊಳ್ಳೋಕೆ ನನ್ನ ತಮ್ಮವ್ರು ಬೆಳಗ್ಗೆನೇ ಸ್ಕೂಲ್ಗೆ ಹೋಗ್ಬೇಕಿತ್ತು ಹತ್ತು ಗಂಟೆಗೆ ಅಂತೇಳಿ ಒಂಬತ್ತು ಮುಕ್ಕಾಲು ಹತ್ತು ಗಂಟೆ ಅಷ್ಟರಲ್ಲಿ ನಾವು ಅಡುಗೆ ಸ್ವಲ್ಪ ಕೆಲಸ ಮುಗಿಸಿದ್ವಿ. ಅಡುಗೆ ಮಾ ಸಾಂಬಾರು ಒಂದು ಮಾಡಿಕೊಂಡು ಬಂದು ಇಲ್ಲಿ ಮುನಿಯಪ್ಪಂಗೆ ಎಡೆ ಇಟ್ಬಿಡೋಣ ಅಂತೇಳಿ ಇಡ್ತಾ ಇದ್ದಾರೆ. ಇನ್ನೇನು ತೊಗೊಂಬರಲ್ಲ, ಬರೀ ಸಾಂಬಾರು ಮಾತ್ರ ತಂದು ಇಡುವಂಥದ್ದು, ಅನ್ನ ಮುದ್ದೆ ಸಾಂಬಾರು.
ಇಡು.
ಇವಾಗ ನಮ್ಮ ಆಂಟಿನೂ ಕೂಡ ಎಲ್ಲನೂ ತೊಗೊಂಬಂದು ಇಟ್ಬಿಟ್ಟು ನಾವಿಲ್ಲೇ ಊಟ ಮಾ ಅವರಿಬ್ಬರು ಊಟ ಮಾಡ್ಕೊಂಡು ಹೋಗ್ಬಿಡ್ಲಿ ಅಂತೇಳಿ ಅಲ್ಲೇ ಹತ್ತು ಗಂಟೆ ಆಗಿಬಿಟ್ಟಿತ್ತು. ಅವ್ರಿಗೆ ಊಟ ಕೊಟ್ಟು ನಾವು ಕೂಡ ಅಲ್ಲೇ ಎಡೆದು ಪ್ರಸಾದ ಸ್ವಲ್ಪ ತಿಂದ್ಕೊಂಡು ಮನೆಗೆ ಬಂದ್ವಿ.
ಒಂದು ಬಿಂಗೆ ತಗೊಂಡ್ಬಿಡ್ರಿ.
ಅಂಟು ಮಾಡ್ಕೋವಲ್ಲ, ಇದ್ರ ಅಂಟು ಮಾಡ್ಕೊಂಡು
ನೀವ್ ಹೋಗ್ಯಾರೆ.
ನೀರ್ ಬರ್ತಾ ಇದ್ದಾವ ನೋಡಿ, ಹಿಡ್ಕೊಂಡು ನೀರ್ ಹಾಕೋದು.
ಸಾಕು, ಏನು ನೀರು.
ಗೊಜ್ಜಿ ರವಿ.
ಕೊಡಿ ಕೊಡಿ.
ಅನಿ ಖುಷಿ ಪ್ಲೇಟ್ ಹಾಕೊಂಡ್ ನಿಂತಾರ ವಿಡಿಯೋ ಮಾಡ್ಕೊಂಡಿದ್ದೀನಿ.
ಆಯ್ತು, ಸುಮ್ಮನೆ. ಒಳ್ಳೆ ಚೊಂಬ ಇಲ್ಲದೆ.
ಹನ್ನೊಂದುವರೆ ಅಷ್ಟರಲ್ಲಿ ನಮ್ಮ ಮನೇಲಿ ಅಡುಗೆ ಎಲ್ಲ ಆಗೋಗಿತ್ತು. ನಂತರ ನನ್ನ ತಂಗಿ ಮನೇಲಿ ಊಟಕ್ಕೆ ಹೇಳಿದ್ರು, ದೊಡ್ಡಪ್ಪನ ಮಗಳು ಮನೇಲಿ, ಅಲ್ಲಿಗೂ ಕೂಡ ಹೋಗಿ ಊಟ ಮಾಡಿಕೊಂಡು ಬಂದ್ವಿ. ಬಂದು ನೈಟು ಊರಲ್ಲಿ ನಾಟಕ ಕೂಡ ನಡೀತಾಯಿತ್ತು. ತುಂಬ ಚೆನ್ನಾಗಿ ಮಾಡಿದರು ಅಂತಲೇ ಹೇಳ್ಬೋದು. ಅದು ಕೂಡ ಕ್ಲಿಪ್ಪಿಂಗ್ಸ್ ಹಾಕ್ತೀನಿ, ನೋಡ್ಕೊಂಬರ್ಬೋದು. ತುಂಬ ಚೆನ್ನಾಗಿತ್ತು ನಾಟಕನೂ ಕೂಡ.
ಭೀಮನಿಗದೆಷ್ಟೊಂದು ಪೊಗರು! ಇರಲಿ, ಆ ಪಾಂಡವರ ಅಟ್ಟಹಾಸವನ್ನು ಈ ನನ್ನ ಪಾಂಡ ಮೆಟ್ಟಿ.
ನೈಟೆಲ್ಲ ರಾತ್ ನಾಟಕನ ಮಾಡಿದರು ಬೆಳಗಿನ ಜಾವದ ತನಕನೂ. ಬಟ್ ನಾವು ಬೆಳಗಿನ ಜಾವದ ತನಕ ನೋಡಲಿಲ್ಲ, ಬೇಗನೆ ಬಂದ್ಬಿಟ್ವಿ. ಒಂದು ಹನ್ನೆರಡೂವರೆ ಆಗಿತ್ತು ಅನ್ಸುತ್ತೆ, ಅಷ್ಟರಲ್ಲಿ ಅಲ್ಲೇ ಬಂದ್ಬಿಟ್ಟಿದ್ವಿ. Hitiksha ಕರ್ಕೊಂಡು ಹೋಗಿರಲಿಲ್ಲ, ಮನೇಲೇ ಮಲಗಿದ್ಲು. ಹಾಗಾಗಿ ನಾವು ಹೊರ್ಟು ಬಂದ್ವಿ. ನಂತರ ಬೆಳಗ್ಗೆ ಎದ್ದು ಊರ ಕಡೆಗೆ ಪ್ರಯಾಣ ಸ್ಟಾರ್ಟು. ಎಲ್ಲರೂ ಕೂಡ ಹೊರಟಿದ್ರು. ಎಲ್ಲರೂ ಹೋಗ್ದಾದ್ಮೇಲೆ ನಾವು ಹೊರಟ್ವಿ. ಹಾಗೆಯೇ ಕೂಡ ಸ್ವಲ್ಪ ಎಲ್ಲನೂ ಕೂಡ ಕೊತ್ತಂಬರಿ ಸೊಪ್ಪೆಲ್ಲನೂ ಕೂಡ ತೊಗೊಂಡು ಹೊರಟು ಅಂತಲೇ ಹೇಳ್ಬೋದು. ಇದಾಗಿತ್ತು ಇವತ್ತಿನ ವ್ಲಾಗ್. ಯಾರಿಗೆಲ್ಲ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much ಈ ವಿಡಿಯೋ ನೋಡಿದ್ದಕ್ಕೆ.
ಬರ್ರಾ?